ಲೇಔಟ್ ಮಂಜಿನ ಗ್ಯಾಂಗೇ ಒಂಥರ ಮಿಲ್ಟ್ರಿ ಗ್ಯಾಂಗ್ ಇದ್ದಂಗೆ ಅದು. ಅವನದೊಂಥರ ತಮ್ಮಯ್ಯನ ಗ್ಯಾಂಗಲ್ಲಿ ಹಂಗಲ್ಲ ಸರ್, ತಮ್ಮಯ್ಯನಿಗೆ ಸಿಕ್ಕಾಪಟ್ಟೆ ಹುಡುಗರುಗಳು. tamayya ಸ್ಕೆಚ್ ಮಾಸ್ಟರ್ ಅಲ್ಲ. ಆ ಕಾರಣಕ್ಕೆ ಯಾವಾಗ ಸ್ಕೆಚ್ ಮಾಸ್ಟರ್ ಅಲ್ವೋ ಒಂದು ಗ್ಯಾಂಗಲ್ಲಿ ಅವನು ಎಲ್ಲ ಇಷ್ಟಪಡ್ತಾರೆ. ಏನಾದರೂ ಅಕಸ್ಮಾತ್ ಅವ್ನಿಗೆ ತೊಂದರೆ ಆಗ್ತಾಯಿದ್ರು ಈ ಒಂದು ಬೇರೆ ಗ್ಯಾಂಗಲ್ಲಿದ್ರು ಅವ್ನಿಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತಾರೆ. ಯಾವ ಮಟ್ಟಕ್ಕೆ ಅಲ್ಲಿ ಇದಾಯ್ತದೆ ಅಂತ ಅಂದರೆ ಕೈ ಕೈ ಮಿಲಾಯಿಸ್ಕೊಬಿಡ್ತಾರೆ. ಗೊತ್ತಲ್ಲ ನಿಮ್ಗೆ, kabaddi ಆಟ ಆಡೋರು ಇದು ಕಿತ್ತಾಟಕ್ಕೆ ಇಳಿದು ಬಿಡ್ತಾರೆ ಅಂದರೆ ಒಂಥರ ಮದಗಜಗಳು ಬಿದ್ದಂಗೆ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale, stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವಲ್ಡ್ ಕಥಾನಕವನ್ನು ನಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೀತಿಯ ನಿವೃತ್ತ SP S.K Umesh sir. Sir, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ. ನಾವು ಮಾರೇನಹಳ್ಳಿ, ತಿಮ್ಮೇನಹಳ್ಳಿ, ಹೊಸಹಳ್ಳಿ ಹಿಂಗಂದ್ರೆ ಯಾರಿಗೂ ಗೊತ್ತಾಗದೆ ಇರ್ಬೋದು.
ಕೇತ್ಮಾರ್ನಹಳ್ಳಿ, ಕೇತ್ಮಾರ್ನಹಳ್ಳಿನೂ ಅಲ್ಲೇ ಪಕ್ಕದಲ್ಲಿ ಆ ಕಡೆ ಸೈಡು
ಕೇತ್ಮಾರ್ನಹಳ್ಳಿ ಅಲ್ಲೇ ಬರುತ್ತೆ ಸರ್. ಓಕೆ. ಈ ಬೆಂಗಳೂರಿಂದ ಹೊರಗಡೆಯಿಂದ ಬಂದಂಥ ನಮ್ಮಂಥವ್ರಿಗೆ ಗೊತ್ತಾಗಲ್ಲ, ಬಹುಶಃ ಬೆಂಗಳೂರಿನ ಮೂಲ ನಿವಾಸಿಗಳಿಗೆ, ಬೆಂಗಳೂರಿಂದ ಒಂದು 20 ವರ್ಷ ಇದ್ದವ್ರಿಗೂ ಗೊತ್ತಾಗಲ್ಲ, ಮೂಲ ನಿವಾಸಿಗಳಿಗೆ ಮಾತ್ರ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಅವೆಲ್ಲ ಹಳ್ಳಿಗಳಿದ್ದು ಅವೆಲ್ಲ.
ಇಲ್ಲಿ ನಿಮ್ಮ ಥರ ಅವೆಲ್ಲ ಹಳ್ಳಿಗಳಿದ್ದು. ಸೊ ಬೆಂಗಳೂರು ತುಂಬ ಬದಲಾಗಿದೆ, ಜಾಗ್ರಫಿಕಲಿನೂ ಬದಲಾಗಿದೆ, ಅದರ ಮನಸ್ಥಿತಿ ಕೂಡ ಬದಲಾಗಿದೆ ಬೆಂಗಳೂರಿಂದು. ಸೊ ಆ ಥರ ತುಂಬ ಬದಲಾಗಿದೆ, ಪೊಲೀಸಿಂಗ್ ಕೂಡ ಬದಲಾಗಿದೆ. ಆದರೆ ಈ ಒಂದು ಒಳಗಡೆ ಇರುವಂತಹ ಸಣ್ಣ ಸಣ್ಣ ಬೀಜಗಳಿರ್ತಾವಲ್ಲ, ಅವು ಕೆಲವೊಂದು ಮರಗಳಾಗ್ತವೆ, ಕೆಲವೊಂದು ಅಲ್ಲೇ ಸಸಿಗಳಾಗಿ ಅಲ್ಲೇ ಹೋಗ್ಬಿಡ್ತವೆ, ಆ ಥರದ್ದಾಗಿದೆ. ಸೊ ನಾವು ಗೋವಿಂದ ಮತ್ತು tamayya ಅಂತ ಇಬ್ಬರು ಏನು ವ್ಯಕ್ತಿಗಳಿದ್ದಾರೆ ಅಂಡರ್ವರ್ಲ್ಡ್ನಲ್ಲಿ ಕಾಣಿಸ್ಕೊಂಡ್ರು. ಆಮೇಲೆ ಹೇಗೆ ಕಸಿನ್ ಬ್ರದರ್ಸ್ ಆಗಿದ್ದರು, ಫ್ರೆಂಡ್ಸ್ ಆಗಿದ್ದರು, ಒಂದೇ ಏರಿಯಾದಲ್ಲಿದ್ದರು, ಅವ್ರ ಮಧ್ಯೆ ಭಿನ್ನಾಭಿಪ್ರಾಯ ಹೇಗೆ ಶುರು ಆಯಿತು ಅನ್ನೋದನ್ನು ಕಳೆದ ಎಪಿಸೋಡಲ್ಲಿ ನೋಡಿದ್ವಿ. Because of associates, ಮತ್ತೇನೂ ಇಲ್ಲ, ಇವರು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇರಲ್ಲ, ಅದೊಂದು ಕಾರಣ. ಅಂದರೆ ಎರಡನೇ ಕಾರಣ ಇಬ್ಬರ ಮನಸ್ಥಿತಿ ಬೇರೆ ಬೇರೆ ಆಗಿತ್ತು. ಸೊ ಕಳೆದ ಸಂಚಿಕೆಯಲ್ಲಿ ಆ ಥರದೊಂದಷ್ಟು ಹುಡುಗ ಹುಡುಗಿ ಮಧ್ಯೆ ಒಂದು ಲವ್ ಮ್ಯಾರೇಜು, ಅದಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂಥ ಘಟನೆ ಇರ್ಬೋದು, ಒಂದು ಮರ್ಡರ್ಗೆ ಸಂಬಂಧಪಟ್ಟಂತೆ ಇರುವಂಥ ಘಟನೆ ಇರ್ಬೋದು, ಅದು ನೋಡಿದ್ವಿ. ಏನಾಗುತ್ತೆ ಸರ್ ಕೊನೆಗೆ?
ಆಮೇಲೆ ನೋಡಿ ಮತ್ತೆ ಇನ್ನೊಂದು ಘಟನಾವಳಿಗಳೇನಾಗುತ್ತೆ, ಇವ್ರು ಬೇರೆ ಆಗಿಬಿಡ್ತಾರೆ, ಗ್ಯಾಂಗ್ಗಳೇ ಸಪ್ರೇಟ್ ಆಗಿಬಿಡ್ತಾರೆ. ಅಂದರೆ ಮನೆ ಮಾಡ್ಕೊಂಡು ಮೇಲ್ಗಡೆ ಬಂದುಬಿಡ್ತಾನೆ, ಇವ್ರು ಈ ಕಡೆ ಬಂದುಬಿಡ್ತಾರೆ. ಗೋವಿಂದನ ಗ್ಯಾಂಗ್ನಲ್ಲಿ ಕರಿ ನರಸಿಂಹ, ಸರ್ಕಲ್ ಜಯರಾಮು, ನಿತಿನು, ಅಮರು, ಒಂಟಿ ಕಣ್ಣು ಅಂತ ಕರೀತಾರೆ, ಪರಮ, ಗೋಪಾಲ, ಆಮೇಲೆ BN Ravi alias mobile Ravi ಅಂತಿರ್ತಾನೆ. ತಮ್ಮಯ್ಯನ ಗ್ಯಾಂಗಲ್ಲಿ
ಮೊಬೈಲ್ ಬಂದ್ಬಿತ್ತು ಅವಾಗ?
ಅಂದರೆ ಮೊಬೈಲು ಇವು ಯಾವುದು ಅಲ್ಲ, ಈಗ ಇವು ಬರ್ತಾವಲ್ಲ ಸರ್, ಬೇರೆ ಮೊಬೈಲು ಕೊಡ, ಹೈವೇನಲ್ಲೆಲ್ಲ ಮೊಬೈಲ್ ಇರ್ತಾವಲ್ಲ,
ಹಾಂ, ಮೊಬೈಲ್ ಕ್ಯಾಂಟೀನಾ? ಹಾಂ, ಅಯ್ಯೋ ಗೊತ್ತಾಯ್ತು sir. ಹ್ಞೂ ಹ್ಞೂ ಹ್ಞೂ
ಕಂಟ್ರೋಲ್ ರೂಮ್ ಮೊಬೈಲ್ ಹಾವು ಇದನ್ನು ಕೊಟ್ಟು ಬಾಡಿಗೆ ಕೊಟ್ಟು ಓಡಿಸ್ತಾ ಇರ್ತಾನೆ. ಅದಕ್ಕೆ ಮೊಬೈಲ್ ರವಿ ಅಂತ ಕರೀತಾರೆ ಅವನಿಗೆ. ಅವನು BN Ravi ಅವನ ಹೆಸರು. ಆಮೇಲೆ ಮೊಬೈಲು ತಗೊಬಂದಾದಮೇಲೆ ಮೊಬೈಲ್ ಓಡಿಸ್ತಾನಲ್ಲ, ಅದಕ್ಕೆ ಮೊಬೈಲ್ ರವಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಏನಾಗುತ್ತೆ, ತಮ್ಮಯ್ಯನ ಗ್ಯಾಂಗಲ್ಲಿ ಹಂಗಲ್ಲ ಸರ್, ತಮ್ಮಯ್ಯನಿಗೆ ಸಿಕ್ಕಾಪಟ್ಟೆ ಹುಡುಗರುಗಳು ಇವ್ರಿಗೆ. ಈ ಕಡೆ ಕೊರಂಗು ಕಂಪ್ಲೀಟ್ ಇವ್ನಿಗೆ ಸಪೋರ್ಟ್ ಮಾಡ್ತಾನೆ. ಆ ಸಮಯಕ್ಕೆ ಡೆಡ್ಲಿ ಸೋಮನು ಸಹ ಇವ್ರ ಕಡೆಗೆ ಸಪೋರ್ಟ್ ಮಾಡ್ತಾನೆ.
ಓಕೆ ಓಕೆ.
ಆವಾಗ ಡೆಡ್ಲಿ ಸೋಮಂದು ಆ್ಯಕ್ಟಿವಿಟೀಸ್ಗಳು ಕಾಟನ್ಪೇಟೆ ಒಳಗಡೆ ಭಾಳ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಆ ಸಮಯದಲ್ಲಿ ಅವನು ಇಲ್ಲಿಗೆ ಬಂದು ಹೋಗ್ತಾ ಇರ್ತಾನೆ. ಕೆಲವು ಸಮಯದಲ್ಲಿ ಇವರು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇರ್ತಾರೆ ಅಲ್ಲಿ ಗ್ಯಾಂಗ್ಗೆ. ಅದರಲ್ಲಿ ಟೋಟಲಿ ಅವನ ಇದರೊಳಗಡೆ ಗ್ಯಾಂಗ್ ಒಳಗಡೆ ಹರಿ, ಲಕ್ಷ್ಮಣ, ಪರಮೇಶ, ದೊಂಗಾಸೀನ, ಆಮೇಲೆ ಬಾಟ್ಲುಮಣಿ ಅಂತಿರ್ತಾನೆ, ಆಮೇಲೆ ಅಡಕಮಾನಹಳ್ಳಿ ಮಂಜ, ಪ್ರಕಾಶ, ಬಟಾಣಿ ಚಂದ್ರ, ಅಂದರೆ ಇವರೆಲ್ಲ ಭಾಳ ಇಂಪಾರ್ಟೆಂಟ್ ಅವರು. ಯಾರು ಈ ತಮ್ಮಯ್ಯನ ಜೊತೆ ಒಂಥರ ಏನೇ ಆದರೂ ಕೈ ಕೈಗೆ ಸಾಥ್ ಕೊಟ್ಟು ಹೋಗ್ತಕ್ಕಂಥವ್ರು. ಆಮೇಲೆ ಉಮಾಲೆ ಕರಿಯ, ಆಮೇಲೆ ಲೋಕಿ, ಆಮೇಲೆ ಹರೀಶ್ ಅಲಿಯಾಸ್ ದಡಿಯ, ಮೋಟ್ಬೆಳ್ಳ ಹರೀಶ ಅಂತ ಕರಿತೀವಲ್ಲ, ಅವನಂತೂ ಸ್ಟ್ರಾಂಚ್ ಫಾಲೋಯರ್ ಅವನು ಇವ್ರಿಗೆಲ್ಲ ತಮ್ಮಯ್ಯಂಗೆ. ಆಮೇಲೆ ಕುಚ್ಚನಾಗ, ದೊಡ್ಡರಾಮ, ಕೆಂಚ, ಬಾಲ, ಆಮೇಲೆ ಕಳವರ ಶಿವ ಅಂತ. ಕಳವರ ಅಂದರೆ ಹಿಂಗೆ ಹಾಕೋತಾರೆ ಗೊತ್ತಲ್ಲ ನಿಮಗೆ, ಒಂದು ಚಿನ್ನದ್ದು ಅದು ಕಳವರ ಶಿವ. ಆಮೇಲೆ ಕೃಷ್ಣ, ಅಂದಿಬಾಲ, ರಾಮ್ಸನ್ನು, ಲೊಟ್ಟೆ ಶಿವ, ಆಮೇಲೆ ಒಕ್ಕಣ್ ಮಂಜ, ಆಮೇಲೆ ಗೋಲಿ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾರೆ, ಅದಕ್ಕೆ ಗೋಲಿ ಶಿವ ಅಂತಲೇ ಅವ್ನು ಕಟ್ಕೊಂಡಿರ್ತಾರೆ. ಅದು ಅದರ್ ದ್ಯಾನ್ this, ಈ ಮಚ್ಚ, ಕೇಬಲ್ ಮಚ್ಚ ಅಂತ ಇರ್ತಾನಲ್ಲ, ಯಾವುದು ದಾಸರಳ್ಳಿ ಭಾಗದಲ್ಲಿ Cable ಮಂಜ ಅಲಿಯಾಸ್ ಮಚ್ಚ, ಅವನಿಗೆಲ್ಲ ಮಚ್ಚ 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 ಅಂತ ಕರೀತಿರಲ್ಲ, ಅದಕ್ಕೆ ಅವನ ಹೆಸರು ಮಂಜುನಾಥ ಅಲಿಯಾಸ್ ಮಚ್ಚ ಅಂತ.
ಕೇಬಲ್ ಮಂಜ ಅಲ್ವಾ sir? ಓಕೆ
ಅವನ ಟೋಟಲ್ ಟೀಮು ಇವನಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ಜೊತೆಯಲ್ಲಿ ಕೊರಂಗು. ಅದಾದಮೇಲೆ ಅದು ಒಟ್ಟು ಆ ಕಡೆ ಸೈಡು ಲೇಔಟ್ ಕಡೆ ಲೇಔಟ್ ಮಂಜಿನ ಗ್ಯಾಂಗು, ಲೇಔಟ್ ಮಂಜಿನ ಗ್ಯಾಂಗೇ ಒಂಥರ ಮಿಲ್ಟ್ರಿ ಗ್ಯಾಂಗ್ ಇದ್ದಂಗೆ ಅದು. ಅವನದೊಂಥರ ಅವನ ಕೊನೆಗೆ ಮರ್ಡರ್ ಆಗ್ತಾನೆ. ಅವನದು ಬೇರೆ ಆ ಭಾಗಕ್ಕೆ ಹೋದಾಗ ನಾವು ಒಂದು ಮಾತಾಡೋಣ, ಯಾಕೆಂದರೆ ಅವನದೊಂಥರ ವೃತ್ತಲೇ ಭಾಳ ಇದು ಒಂದು ಲವ್ ಕಹಾನಿ, ಭಯಂಕರವಾದಂಥ ಲವ್ ಕಹಾನಿಲಿ ಹೋಗ್ಬಿಡ್ತಾನೆ ಅವನು. ಅವನದೊಂಥರ ಲೇಔಟ್ ಮಂಜುಂದೇ ಒಂದು ಭಾಳ ಫ್ಯಾಷನಬಲ್ ರೌಡಿಸಮ್ ಇತ್ತು ಆ ಕಾಲದಲ್ಲಿ ಅವನು. ಹೀಗೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಆಲ್ಮೋಸ್ಟ್ ಆಲು ಮತ್ತು ಈ ಮುಂದೆ ಮುಂಚೂಣಿಯಲ್ಲಿದ್ದಂಥ ಜಡರಳ್ಳಿ ಕೃಷ್ಣನಿಂದ ಹಿಡಿದು ಎಲ್ಲರೂ ತಮ್ಮಯ್ಯನ ಕಡೆ ಒಲವಿರ್ತದೆ ಎಲ್ರಿಗೂ. ಕಾರಣ ಏನು ಅಂತಂದರೆ, tamayya ಅಂಬಕ್ ಮಾಡಲ್ಲ, ತಮ್ಮಯ್ಯಂಗೆ ಈ ಥರ ಏನು ಕೋಪಿಷ್ಟ ಅಲ್ಲ, ಏನೇ ಆದ್ರೂ ಕಾಂಪ್ರಮೈಸ್ ಮಾಡ್ತಾನೆ. ಆಮೇಲೆ ಏನೇ ಆದ್ರೂ ಆಯಿತು ಚಲ್ತಾ ಬಿಡು, ನಾವು ಮಾಡಲಿ ಬಿಡೋ, ಮಾಡ್ಕೊಳ್ಳಿ ಅವರು ಅಂತ ಹೇಳುವಂಥ ಒಂದು ಉದಾರತೆ ಇದೆ. ಆಮೇಲೆ ಹುಡುಗರನ್ನ ಯಾರೇ ಸೇರಿಕೊಂಡು ಪ್ರೊಟೆಕ್ಟ್ ಮಾಡ್ತಾನೆ ಅವನು, ಅವರವರಲ್ಲಿ ಎತ್ಕಟ್ಟಲ್ಲ. ಇದೆಲ್ಲ ಗುಣಗಳಿರೋದ್ರಿಂದ ಸಾಮಾನ್ಯವಾಗಿ ಏನು ಮಾಡ್ತಾರೆ, ಈ ಥರ ಯಾವ ಸ್ಕೆಚ್ ಮಾಸ್ಟರ್ ಇರ್ತಾರಲ್ಲ ಅವರು tamayya ಸ್ಕೆಚ್ ಮಾಸ್ಟರ್ ಅಲ್ಲ. ಆ ಕಾರಣಕ್ಕೆ ಯಾವಾಗ ಸ್ಕೆಚ್ ಮಾಸ್ಟ್ರಲ್ಲೂ ಒಂದು ಗ್ಯಾಂಗಲ್ಲಿ ಅವನು ಎಲ್ಲ ಇಷ್ಟಪಡ್ತಾರೆ.
okay
ಏನಾದರೂ ಅಕಸ್ಮಾತ್ ಅವ್ನಿಗೆ ತೊಂದರೆ ಆಗ್ತಾಯಿದ್ರು ಈ ಒಂದು ಬೇರೆ ಗ್ಯಾಂಗಲ್ಲಿದ್ರು ಅವ್ನಿಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತಾರೆ.
okay okay.
ಹ್ಞೂ
ಇವ್ರು ಬದುಕುವುದೇ ಅದೇ ಕಾರಣದಿಂದ. ಇನ್ನೊಂದು ಗ್ಯಾಂಗ್ನವ್ರು ಅಕಸ್ಮಾತ್ ಇವ್ರಿಗೆ ಏನಾರು ಹೊಡಿಬೇಕು ಅಂತ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡು ಏನಾದ್ರು ಅವರು ಟ್ರೈ ಮಾಡ್ತಾಯಿದ್ರೆ ಇವ್ರಿಗೆ ಇಂಥ ಕ್ಯಾರೆಕ್ಟರ್ಗಳಿಗೆ ಏನು ಮಾಡ್ಬಿಡ್ತಾರೆ, ಅವ್ರ ಗ್ಯಾಂಗಲ್ಲಿರೋ ಬಂದು ಹೇಳ್ಬಿಡ್ತಾರೆ, ಈ ಥರ ನಡೀತಾ ಇದೆ, ಹಿಂಗಿದೆ ಅಣ್ಣ, ಈ ಥರ ಇದೆ ಅಂದ್ಬಿಟ್ಟು.
ಕರೆಕ್ಟ್.
ಆವಾಗ ಇವ್ರು ಎಚ್ಚರಿಕೆ ತೊಗೊಬಿಡ್ತಾರೆ. ಅದರಿಂದ ಏನಾಗ್ತದೆ ಅಂತಂದರೆ, ಯಾರು ಯಾರು ಸ್ಕೆಚ್ ಮಾಸ್ಟರ್ಗಳಲ್ವೋ ಗ್ಯಾಂಗ್ಸ್ಟರ್ಸ್ಗಳಲ್ಲಿ, ಬೆಂಗಳೂರು ನಗರದ ಗ್ಯಾಂಗ್ಸ್ಟರ್ಸ್ಗಳಲ್ಲಿ ಅವರುಗಳು ಸಾಮಾನ್ಯವಾಗಿ ಸುಮಾರು ದಿವಸ ಬದುಕೊಳ್ತಾರೆ. ಅಂದರೆ ಯಾವತ್ತೂ ಒಂದು ದಿವಸ ಏನೋ ಆಗ್ಬಿಡ್ಬೋದು, ಯಾಮಾರ್ಕೊಂಡು ಯಾವತ್ತಾದರೂ ಒಂದು ದಿವಸ ಡಿಫೆನ್ಸ್ ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗದೆ ಹೋದಾಗ ಆ ಸಮಯದಲ್ಲಿ ಹೋಗ್ಬಿಡ್ತಾರೆ, ಉಳ್ಕೊಳ್ಳಲ್ಲ. ಬಟ್ ಅವರು ಅಂಥವರೇ ಜಾಸ್ತಿ ಬದುಕೊಂಡು ಹೋಗ್ತಕ್ಕಂಥದ್ದು, ಅಂದರೆ ಜಾಸ್ತಿ ಲಾಂಗ್ ಡೇಸ್ ಅವರು ಈ underworld ಒಳಗಡೆ ಇರ್ತಕ್ಕಂಥದ್ದು. ಅಂಥದ್ರಲ್ಲಿ ಯಾವಾಗ ಏನಾಗುತ್ತೆ, ಇವರಿಬ್ಬರೂ ಒಬ್ರಿಗೊಬ್ರಿಗೂ ಕಟ್ಟ ಹುಡುಗರುಗಳು ಬೇರೆ ಬೇರೆ ಆಗ್ಬಿಟ್ರು ಇವ್ರ ಮಧ್ಯೆ ಇನ್ನೂ ಇವು ಅವ್ನು ಹೋಗೋದು, ಅವ್ನ ಮನೆಗೆ ಹೋಗೋದು, ಗೋವಿಂದ ತಮ್ಮನ ಮನೆಗೆ ಹೋಗೋದು, ಅಲ್ಲೆಲ್ಲ ರೋಪ್ ಹಾಕೋದು, ಸುಮ್ಮನೆ ಕಟ್ಟ ರೋಪು, ಇದೇ ಥರ ಅವ್ರದ್ದು ಮೊದಲಿಂದನೂ.
ಹ್ಞೂ ಅವರಿಬ್ಬರು ಇನ್ನೂ ಮೀಟ್ ಮಾಡ್ತಾರೆ, ಚೆನ್ನಾಗೇ ಇದ್ದಾರೆ.
ಇಬ್ಬರು ಚೆನ್ನಾಗೇ ಇದ್ದಾರೆ, ಚೆನ್ನಾಗೇ ಇದ್ದಾರೆ. ಏನಾದರೂ ನಮ್ಮಲ್ಲಿ ನಮ್ಮ ಮಧ್ಯ ಯಾವ ಕಾರಣಕ್ಕೂ ಆಗೋದು ಬೇಡ ಅಂತ ಇಬ್ಬರು ಮನಸ್ಸಲ್ಲೂ ಇದೆ, ಯಾವ ಮಾಡ್ಕೊಳ್ಳೋದು ಬೇಡ, ಆಮೇಲೆ ಎಲ್ಲ ನಮ್ಮ ಮೇಲೆ ಬಿದ್ದುಬಿಡ್ತಾರೆ, ತೊಂದರೆ ಆಗ್ತದೆ. ಯಾಕೆಂದರೆ ಡಿವೈಡೇ ಆಗಿಬಿಟ್ಟಿದ್ದಾರೆ ಈಗ ಟೋಟಲ್ಲು. ಆಮೇಲೆ ಅವರವರಲ್ಲೇ ಸ್ಕೆಚ್ ಹಾಕೊಂಡು ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಒಳಗಡೆ ಕೂತ್ಕೊಬಿಟ್ಟಿದ್ದಾರೆ. ಇದೆಲ್ಲ ಪೂರ್ತಿ ಕತೆಗಳು ನಡ್ಕೊಂಡು ಹೋಗ್ತಾ ಇರ್ತದೆ.
Okay okay okay. ಹ್ಞೂ.
ಆಮೇಲೆ ಇಷ್ಟೆಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಗ್ಯಾಂಗ್ ಇದ್ದಾದ್ಮೇಲೆ ಏನಾಗ್ತದೆ, ಈ ಕಡೆ ಸೈಡು ಈ ಒಬ್ಬ ಕೋಳಿ ರಾಜೇಶ ಅಂತ ಇರ್ತಾನೆ, ಎಲ್ಲಿ ನಮ್ಮ ವಿದ್ಯಾಪೀಠ ಸರ್ಕಲಲ್ಲಿ. ಅಲ್ಲಿ ಒಬ್ಬ ಟ್ರ್ಯಾಕ್ಟರ್ ರಾಮ ಅಂತ ಇರ್ತಾನೆ, ಆಮೇಲೆ ಡೋಬಿಘಾಟ್ ರಾಮ ಅಂತ ಇರ್ತಾನೆ. ಅಲ್ಲಿ ಆ ಭಾಗದಲ್ಲಿ ಅವ್ರದ್ದೇ ಆದಂಥ ಒಂದು ಸಪೋರ್ಟು ಈ ಕೋಳಿ ಶಿವ ಗ್ಯಾಂಗು ಮತ್ತು ತಿಮ್ಮೇನಹಳ್ಳಿಗೂ ಒಂದು ಕನೆಕ್ಷನ್ ಇರ್ತದೆ. ಒಂದು ಟೈಮಲ್ಲಿ ಅವರೆಲ್ಲ ಎರಡೂ ಗೋವಿಂದ ಮತ್ತು tamayya ಇಬ್ಬರು ಒಟ್ಟಿಗಿರ್ಬೇಕಂತ ಸಮಯದಲ್ಲಿ ಇವ್ರು ಸಾಮಾನ್ಯವಾಗಿ ಜಾಸ್ತಿ ಅಲ್ಲಿ ಹೋಗ್ತಾ ಇರ್ತಾರೆ.
ಯಾರು ಸರ್, ಯಾರು ಇನ್ನೊಂದ್ಸಲ ಹೇಳಿ?
ಈ ಕೋಳಿ ಶಿವ ಮತ್ತು ಇವ್ರ ಟೀಮ್ ಫುಲ್ಲು ಇಲ್ಲಿಂದ ಯಾವುದು ನಮ್ಮ ವಿದ್ಯಾಪೀಠ ಸರ್ಕಲ್ಲು ಮತ್ತು ಹನುಮಂತ ನಗರದಿಂದ ಒಂದಷ್ಟು ಗ್ಯಾಂಗು, ಒಂದು 15-20 ಹುಡುಗರುಗಳ ಸಪೋರ್ಟ್ಗಳು ಅವ್ರು ರೆಗ್ಯುಲರಾಗಿ ಅಲ್ಲಿಗೆ ಹೋಗಿ, ಅಂದರೆ ಇವರೆಲ್ಲ ಮೊದಲು ಹಂಗಿತ್ತು ಆ ಥರ ಒಂಥರ ಅಸೋಸಿಯೇಟೆಡ್ ಆರ್ಗನೈಸ್ ಇದ್ದಂಗೆ ಇವರು.
ಕೋಳಿ ಶಿವ. ಓಕೆ, ಒಂಥರ
ಒಂದು ಏರಿಯಾದಲ್ಲಿ ಒಂದು ಬಾಸ್ ಇದ್ದಾನೆ ಒಬ್ಬನೇ ಅಂದರೆ ಎಲ್ಲ ಬರೋದಲ್ಲಿಗೆ, ಅವ್ರ ಹತ್ರ ಮಾತಾಡೋದು, ಇವ್ರು ಹೋಗೋದು, ಒಂದು ಆರ್ಗನೈಸಾಗಿ ಮಾಡ್ತಿದ್ರು ಅವಾಗ.
ಓಕೆ ಓಕೆ. ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಹಿಸ್ಟ್ರಿ ನಾನು ಬಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಈಗ ವಿಜಯನಗರ ಅರಸರಿದ್ದಾರೆ ಅಂತಂದರೆ ಸುತ್ತಮುತ್ತ ಎಲ್ಲ ಮಾಂಡಲಿಕರು ಅವರೆಲ್ಲ, ಹಾಂ ಹಾಂ ಹಾಗೆ.
ಮಾಂಡಲಿಕರು ಇರ್ತಿದ್ರಲ್ಲ, ಈ ಸಾಮಂತ ರಾಜರುಗಳೆಲ್ಲ ಹೋಗ್ತಾರಲ್ಲ ಅವ್ರ ಹತ್ರ ಎಲ್ಲ, ಆ ಥರ ಒಂದು ದಮ್ ಬೆಳೆಸ್ಕೊಂಡವ್ರು ಇವರು.
ಸೊ ಅವರು ಸಾಮಂತರಾಜರು. ಹಾಂ, ಎಸ್.
ಆ ಕಾರಣಕ್ಕೆ ಇವರೆಲ್ಲ ಸಹ ಅಲ್ಲಿಗೆ ಹೋಗಿ ಹೋಗಿ ಬರ್ತಾ ಇರ್ತಕ್ಕಂಥದ್ದು ಮಾಡ್ತಾ ಇರ್ತಾರೆ. ಯಾವಾಗ ಇವರಿಬ್ಬರು ದೂರ ಆದರು ಅಂದರೆ ಬೇರೆ ಬೇರೆ ಕಡೆಗೆ ಹೋದರು, ಹುಡುಗರುಗಳು ಡಿವೈಡ್ ಆದ ತಕ್ಷಣ ಆಗ್ತದೆ ಅಂದರೆ ಕೆಲವಷ್ಟು ಗುಂಪುಗಳೆಲ್ಲ ಸ್ವಲ್ಪ ಇವ್ರ ಮಧ್ಯೆ ಏನೋ ಬಿರ್ಕುಂಟಾಗ್ತಾ ಇದೆ, ಸುಮ್ಮನೆ ನಾಳೆ ದಿವಸ ನಾವು ಪಾರ್ಟಿಗಳು ಯಾಕೆ ಆಗೋದು ಅನ್ನುವಂಥದ್ದು ಸ್ವಲ್ಪ ಕಳಚ್ಕೊಳ್ಳೋಕೆ ಪ್ರಾರಂಭ ಆಗ್ತಾರೆ ಈ ಗ್ಯಾಂಗ್ಗಳಲ್ಲಿ, ಟೋಟಲ್ ಟೀಮ್ಗಳಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ
ಆದರೆ ಅವರವ್ರದೇ ಬೇರೆ ಬೇರೆ ಹೊಡೆದಾಟಗಳು ಮತ್ತು ಕೊಲೆಗಳು ಮಾಡಿಕೊಂಡು ಅವರು ಜೈಲಿಗೆ ಹೋಗಿ ಹೋಗಿ ಬರುವಂಥದ್ದು ನಡೀತಾ ಇರ್ತದೆ ಅವ್ರ ಗ್ಯಾಂಗ್ಗಳಲ್ಲಿ. ಅದು ಯಾವುದೇ ಕೇಸ್ಗಳಿಗೆ ಇವ್ರು ಪಾರ್ಟ್ ಆಗಲ್ರು.
ಓಕೆ.
ಯಾಕೆ ಅಂತಂದರೆ ಅವ್ರಿಗೆ ಎಲ್ಲೂ ಹೋಗಿ ಇವರು ಹೋಗಿ ನೇರಕ್ಕೆ ಯಾವುದೇ ಒಂದು ಮರ್ಡರ್ ಕೇಸ್ಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಇರಲ್ದು. tamayya ಹೋಗ ಮರ್ಡರ್ ಕೇಸ್ ಒಳಗಡೆ ಅವನು 3.5-4 ತಿಂಗಳು ಈಚೆ ಬೇಲ್ ತೊಗೊಂಡು ಬಂದ್ಬಿಡ್ತಾನೆ.
ಆ ವೇಣು ಮರ್ಡರ್ ಕೇಸ್.
ವೇಣು ಮರ್ಡರ್ ಕೇಸಲ್ಲಿ, ಅದೇ ರೇವತಿ ಹಾಡುಗಾರಿಕೆಗಳ ಕೇಸಲ್ಲಿ ತಕ್ಷಣ ಬಂದ್ಬಿಡ್ತಾಳೆ.
ಹ್ಞೂ ಹ್ಞೂ
ಆವಾಗ ಇವರು ಹಲವಾರು ಕೇಸಸ್ಗಳ, ಹಳೆ ಹೊಡೆದಾಟದ ಕೇಸಸ್ಗಳು, ಈ ದೊಂಬಿ ಕೇಸ್ಗಳಲ್ಲಿ ಈ ಗೋವಿಂದ ಅಂಡ್ ಟೀಮು ಅವಾಗವಾಗವಾಗೆ ಹೋಗಿ ಅರೆಸ್ಟ್ ಆಗಿ ಅರೆಸ್ಟ್ ಆಗಿ ವಾಪಸ್ ಬೇಲ್ ತಗೊಂಡು ಬರ್ತಾನೆ ಇರ್ತಾರೆ. ಇವರೇನು ಸುಮ್ಮನೆ ಇರಲ್ರು, ಅರ್ಧ ಜೈಲು ಅರ್ಧ ಬೇಯ್ಲು ಜೀವನವೇ ನಡೀತಾನೆ ಇದೇ ಥರ ನಡೀತಾ ಇರ್ತದೆ. ಫುಲ್ಲು ಹಳೆ ಕೇಸ್ಗಳು ಯಾರೋ ಮಾಡ್ಕೊಬರ್ತಾರೆ, ಯಾರೋ ಅಲ್ಲೋಗಿ ಅಂಗಡಿಗೆ ಹೊಡೆದಾಕ್ಬಿಡ್ತಾರೆ, ಇನ್ನೆಲ್ಲೋ ದಾಂಧಲೆ ಮಾಡಿಬಿಡ್ತಾರೆ. ಈ ಪುಂಡ್ರು ಅನ್ನೋದಿಲ್ವಾ, ಆ್ಯಕ್ಚುಲಿ ಒಂದು ಪುಂಡ್ರು ಅನ್ನುವಂಥದ್ದಕ್ಕೆ ಏಳು ಮಾಡಿಸಿದ ಊರದು ಆಗ ಪುಂಡಾಟ.
ಹ್ಞೂ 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 ಪುಂಡಾಟಿಕೆ ಪುಂಡಾಟಿಕೆ. ಹ್ಞೂ ಹ್ಞೂ.
ಪುಂಡಾಟಿಕೆಗಳಿಗೆ ಪುಂಡಾಟಿಕೆ ರೌಡಿಸಮೇ ಆ್ಯಕ್ಚುಲಿ ಅದು ರಿಯಲ್ ಆಗಿ ಅಷ್ಟು ವರ್ಷಗಳು ನಡೆದಂಥದ್ದಲ್ಲಿ.
ಈ ರಾತ್ರಿ ಎಣ್ಣೆ ಹೊಡ್ಕೊಂಡು ಹೋಗ್ಬೇಕಾದ್ರೆ ಸುಮ್ಮನೆ ಅಲ್ಲಿ ನಿಂತಿರೋ ಕಾರ್ಗಳಿಗೆಲ್ಲ ಡ್ಯಾಮೇಜ್ ಮಾಡಿ ಹೋಗೋದು.
ಅವಾಗೂ ಮಾಡ್ತಿದ್ರು. ನಾನು ACP ಆಗಿ ವಿಜಯನಗರಕ್ಕೆ ಹೋದಾಗ 2016-17 ಅವಾಗೂ ಮಾಡ್ತಿದ್ರು. ಅಂದರೆ ಇನ್ನೂ ಈಗೂ ನಡೆಯುತ್ತೆ.
ಈಗಲೂ ನಡೆಯುತ್ತೆ. ಹ್ಞೂ,
ಏನಾದರೂ ಆಯಿತು ಅಂದರೆ ತಗೊಳ್ಳಿ, ಉದ್ದಕ್ಕೂ ಒಂದು 20 ಕಾರ್ ಹೊಡೆದಾಕ್ಬಿಡ್ತಾರೆ, ಇಲ್ಲಾಂದ್ರೆ ಒಂದು 25-30 ಮೋಟರ್ ಸೈಕಲ್ ಹೊಡೆದಾಕ್ಬಿಡ್ತಾರೆ, ಇಲ್ಲ ಇನ್ನೂ ಒಂದು ಸ್ವಲ್ಪ ಮುಂದುವರೆದು ಬೆಂಕಿ ಇಟ್ಬಿಡ್ತಾರೆ. ಏನಾದ್ರು ಒಂದು ಮಾಡಿ. This is called as ಪುಂಡಾಟಿಕೆ. ಅಂದರೆ ಅವಾಗಿನ ಗಾಳಿ, ಅವಾಗಿನ ವಾತಾವರಣ ಇಂದು ಅಲ್ಲಿ ಸುತ್ತಾದೆ ನೋಡಿ.
ಕರೆಕ್ಟ್.
ನಾನು ಹೋಗಿ ಅಂದ್ಕೊಂಡೆ ಒಂದು ಅವಾಗ ಏನಯ್ಯ ಆ ಕಾಲದಲ್ಲಿ 90s ಇದ್ದಿದ್ದು, ಈಗಾಗಲೇ ನಾವು 15-20 ವರ್ಷ ಮುಂದಕ್ಕೆ ಬಂದಿದ್ದೀವಿ, ಇನ್ನೂ ಈ ನನ್ನ ಮಕ್ಕಳು ಅವರಲ್ಲಯ್ಯ, ಇಂಥ ಮನಸ್ಥಿತಿಯವರು ಇನ್ನೂ ಅವರಲ್ಲ.
ಹ್ಞೂ ಹ್ಞೂ
ಅದು ಒಂದಲ್ಲ, ಉದ್ದಕ್ಕೂ ಹೊಡ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲ ಭಯ ಬಿದ್ದೋಗ್ಬಿಡ್ಬೇಕು ಆ ಅಕ್ಕಪಕ್ಕ ಏರಿಯಾಗಳವರೆಲ್ಲ. This is the one type of a rowdyism. This is the dangerous trend actually.
Okay okay.
Any other rowdyism, ಈ ಪುಂಡಾಟಿಕೆ ರೌಡಿಸಮ್ ಇದೆ ನೋಡಿ, ಇದು ಎಲ್ಲದಕ್ಕಿಂತ ಡೇಂಜರ್ ಇದು.
ಇದನ್ನು
This it feels insecurity entire society.
S, ಅಂದರೆ ಇದನ್ನು ಅಲ್ಲೇ ಅಂದರೆ ಆ ಟೈಮಲ್ಲೇ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ್ರೆ ಅಲ್ಲಿ ಅದು ಬಂದಾಗುತ್ತೆ, ಇಲ್ಲ ಅಂದರೆ ಅದು ಮತ್ತೆ ದೊಡ್ಡದಾಗಿ ಬೆಳೆಯುತ್ತೆ.
ಅಂದರೆ ಸ್ಟ್ರಿಕ್ಟ್ ಆ್ಯಕ್ಷನ್ಗಿಂತ ಅತ್ಯಂತ ಬೇಗ ಹಿಡಿಬೇಕು ಇವ್ರನ್ನ. ಯಾವತ್ತೂ ಹಿಡಿದ್ಬಿಟ್ಟು ಹಾಕಣ ನಮ್ಮಲ್ಲೂ ಆವೇಶ ಕಮ್ಮಿ ಆಗಿಬಿಡ್ತದೆ, ಬೇರೆ ಇನ್ಯಾವುದೋ ಅಂಥದ್ದು 4 ಕೇಸ್ಗಳು ಬಂದು ಕೂತ್ಕೊಬಿಡ್ತವೆ. ಆ ಕಾರಣಕ್ಕೆ ಯಾವಾಗಲೇ ಅವ್ರನ್ನ ಎತ್ತಾಕೊಂಡು ಬಂದು ಅವ್ರಿಗೆ ಏನು ನಡೀಕಾಗಬಾರ್ದು. ಅವ್ರು ವಾರಗಳಗಟ್ಟಲೆ ತಿಂಗಳಗಟ್ಟಲೆ ಕುಂಟಬೇಕು, ಎಲ್ಲ ಗೊತ್ತಾಗಬೇಕು ಅವ್ರಿಗೆಲ್ಲ. ಸುಮ್ಮನೆ ಹಿಂಗೆ ಕರೆದ್ಬಿಟ್ಟು ಲಾಕಪ್ಪಲ್ಲಿ ಹೋಗಪ್ಪ ನೀನು ಜೈಲಿಗೆ, ಹಿಂಗಾಗಲೇ ಅವ್ನು ಜೈಲಿಗೆ ಬಿಟ್ಬಿಟ್ಟು ಪೊಲೀಸವ್ರು ಬರ್ತಾಯಿದ್ರೆ ಜೈಲಿಗಿಂತ ಮೊದಲೇ ಇವನೇ ಇಲ್ಲಿ ಬಂದುಬಿಟ್ಟಿರ್ತಾನೆ, ಬೇಗ ತಗೊಂಡು ಜೈಲಿಂದ ಈಚೆ ಬಂದುಬಿಡ್ತಾನೆ.
ಬೇಲ್ ತೊಗೊಂಡು. ಹ್ಞೂ,
ಯಾಕಂದ್ರೆ ಅಂಥ ಕೇಸ್ಗಳೆಲ್ಲ ಅವೆಲ್ಲ ಪುಂಡಾಟಿಕೆ, ಏನೋ ಟ್ರೆಸ್ ಪಾಸ್ ಕೇಸು, ಹೊಡೆದಾಕಿರೋದು, ಡ್ಯಾಮೇಜ್ ಮಾಡಿರೋದೆಲ್ಲ ಬೇಲೆಬಲ್ ಕೇಸ್ಗಳು.
ಕರೆಕ್ಟ್.
500 ರೂಪಾಯಿ ಕೊಟ್ಬಿಟ್ರೆ ಬಿಟ್ಬಿಡ್ತಾರೆ. ಬಟ್ ಅದರ ಗ್ರಾವಿಟಿ ಸೊಸೈಟಿ ಮೇಲೆ ಎಷ್ಟು ಪರಿಣಾಮ ಬೀರುತ್ತದು.
ಎಸ್,
ಉದ್ದಿದ ಕಾರ್ಗಳಿಗೆಲ್ಲ ಹೊಡ್ಕೊಂಡು ಹೊಟ್ಟೋಗ್ಬಿಡೋದು, ಎಲ್ಲ ಚಿಂದಿ ಫುಲ್ ಪೂರ್ತಿ. ಆವಾಗ ಬದುಕೋಕೆ ಭಯ ಬಿದ್ದುಬಿಡ್ತಾರೆ. ನಾಳೆ ಏನು ಮಾಡ್ತಾರೋ ಇವರು, ನಮ್ಮ ಮಕ್ಳುಗಳ್ಗೆ ಹೋದ್ರೆ ಏನು ಮಾಡ್ತಾರೋ ಅನ್ನೋ ಭಯ ಕ್ರಿಯೇಟ್ ಆಗಿಬಿಡ್ತದಲ್ಲ. ಆ ಕಾರಣಕ್ಕೆ the offence is ಬಹಳ ಚಿಕ್ಕದಾದ್ರೂ, ಕಾನೂನಾತ್ಮಕವಾಗಿ ಚಿಕ್ಕದಾದ್ರೂ, ಇದು ಕ್ರಿಯೇಟ್ ಮಾಡ್ತಕ್ಕಂಥ ಇದನ್ನು ಏನು ಭಯ ವಾತಾವರಣ ಯಾವ ಕೇಸ್ಗಳು ಕ್ರಿಯೇಟ್ ಮಾಡೋದಿಲ್ಲ.
Correct correct sir.
ಇಲ್ಲಿ ಹೊಡೆದಾಟ ಮಾಡಲ್ರು, ಒಬ್ರು ಗಾಯ ಆಗಲ್ಲ, ಬಟ್ ಪ್ರಾಪರ್ಟಿ ಲಾಸ್ ಮಾಡ್ಕೊಂಡು ಹೋಗ್ತಾರೆ ಪೂರ್ತಿ.
ಕರೆಕ್ಟ್. ಸೊ ಇಲ್ಲಿ ಏನಾಗ್ತಾ ಇದೆ ಸರ್ ಈಗ ಹಾಗಾದರೆ ವಾಪಸ್ ನಾವು ತಿಮ್ಮೆ ಮಾರೇನಹಳ್ಳಿಗೆ ಬಂದರೆ ಇಲ್ಲಿ ಸೊ ಇಬ್ಬರ ಮಧ್ಯೆ ಪುಂಡಾಟಿಕೆ ಮಾಡುವಂಥ
ಇದು ಈ ಪುಂಡಾಟಿಕೆಗಳು ಈ ಪುಂಡಾಟಿಕೆಗೂ ತಿರಿಕೊಳ್ತದೆ.
Okay okay.
ಇವ್ರ ಗ್ಯಾಂಗ್ಗಳಲ್ಲಿ ಅವ್ರ ಗಾಡಿಗಳಲ್ಲಿ ನಿಂತವೆ, ಇವ್ರ ಗಾಡಿಗಳಲ್ಲಿ ನಿಂತವೆ, ಹೊಡೆಯುವಂಥದ್ದು ಪ್ರಾರಂಭ ಅವಾಗೇ ಪ್ರಾರಂಭ ಆಗ್ಬಿಡ್ತದೆ.
ಓ, ಅವ್ರ ಗಾಡಿ ಇವ್ರು ಹೊಡೆಯೋದು, ಇವ್ರ ಗಾಡಿಗೆ ಅವ್ರು.
ಗಾಡಿ ಇದ್ರೆ ತಾನೇ ಬರೋದು ನಾಳೆ.
ಓಹೋ, ಓಕೆ
ಹೆಡ್ಲೈಟ್ಗಳು ಹೊಡೆದು ಹಾಕ್ಬಿಡೋದು, ಈ ಟೈರ್ಗಳು ಕತ್ತರಿಸ್ಬಿಡೋದು, ಅವನೆಲ್ಲೋ ಅಲ್ಲಿದ್ದಾನೆ ಪಟೇಗರ್ ಪಾಳ್ಯ ಅಲ್ಲೆಲ್ಲೋ ಅಲ್ಲಿದ್ದಾನೆ ಅಂದ್ರೆ ಅಲ್ಲಿಗೂ ಅವ್ನ ಗಾಡಿ ಹುಡಿಕೊಂಡು ಹೋಗೋದು. ಇವಂದು ಯಾವ HD motor cycle ಇದ್ದರೆ ಎಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಪೂರ್ತಿ ಎಲ್ಲ ಬದ್ನಾಮ್ ಮಾಡಿಬಿಡೋದು. ಇಲ್ಲಾಂದ್ರೆ ಒಳಗಡೆಗೆ ಕಿತ್ತಾಕ್ಬಿಟ್ಟು ಒಳಗಡೆಗೆ ಸಕ್ಕರೆನೋ ಉಪ್ಪು ಹಾಕ್ಬಿಡೋದು ಪೆಟ್ರೋಲ್ ಟ್ಯಾಂಕ್ಗಳಿಗೆ. ಅಂದರೆ ಒಂದು this is A ಒಂಥರ ರೌಡಿ ರಾತ್ರಿ ಹೊತ್ತು ಆಪ್ರೇಷನ್ಗಳು ಇವರವು ಇವು. ಈ ಥರದ್ದು ಅವಾಗಿಂದನೇ ಪುಂಡಾಟಿಕೆಗಳು ಇವರಿಬ್ಬರ ಮಧ್ಯೆ ನಡ್ಕೊಂಡು ಬರ್ತಾ ಇರ್ತದೆ ನಿರಂತರವಾಗಿ.
ಓಕೆ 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 ಹ್ಞೂ
ಆವಾಗ ಇವರು ಯಾವಾಗ ಇವರಿಬ್ಬರದ್ದು ಬೇರ್ಪಡ್ತು, ಈ ಥರ ಗ್ಯಾಂಗ್ಗಳಾಗ್ಬಿಡ್ತು. ಆಮೇಲೆ ಬೇರೆ ಬೇರೆ ಗ್ಯಾಂಗ್ಗಳಿಗೆ ಓ ಇವರಲ್ಲಿ ಈಗ ಡಿವೈಡ್ ಆಗೋದ್ರಿ ಇವರು, ಇನ್ನು ಇನ್ನೇನಿಲ್ಲ ಬಿಡು, ಇವ್ರ ಕತೆ ಚಾಪ್ಟರ್ ಕ್ಲೋಸ್, ಇನ್ನು ಅವರವರೇ ಹೊಡೆದಾಡ್ಕೊಳ್ತಾರೆ ಅನ್ನೋ ಮಟ್ಟಕ್ಕೆ ಬೇರೆಯವರೆಲ್ಲ ಇವ್ರನ್ನ ನೋಡೋಕ್ಕೆ ಶುರುವಾದರು.
ಕರೆಕ್ಟ್. ಹ್ಞೂ
ಓಹೋ, ಈ ಸಮಯದಲ್ಲಿ ನಾವೇನಾದರೂ ಮಾಡ್ಕೋಬೋದು, ಏನಾದರೂ ಮಾಡೋಕ್ಕೆ ಸಾಧ್ಯ ಆಗ್ತದ, ಬೇರೆ ಈ ಭಾಗಗಳಲ್ಲಿರ್ತಕ್ಕಂಥದ್ದು ಏನಾದರೂ ಎನ್ಕ್ಯಾಶ್ ಮಾಡ್ಕೋಬೋದಾ ನಾವು, ಬೇರೆ ಏನಾದ್ರು ಸೆಟ್ಲ್ಮೆಂಟ್ಗಳಿಗೆ ನಾವು ಕೈ ಹಾಕ್ಬೋದಾ ಇವ್ರನ್ನ ಬಿಟ್ಟು, ಹಾಗೆ ಹೀಗೆ ಅಂತ ಅನ್ನುವಂಥ ಮನಸ್ಥಿತಿಗೆ ಎಲ್ಲ ಬಂದು ಕೂತ್ಕೊಬಿಡ್ತಾರೆ.
Okay okay.
ಆವಾಗ ಇವರಿಬ್ಬರಿಗೂ ಏನಾಗುತ್ತೆ, ಇವ್ರ ಮಧ್ಯೆನೇ ಈಗಾಗಲೇ ಮತ್ತೆ ಇನ್ನೊಂದು 2-3 kabaddi ಒಂದು ಟೀಮ್ ಮಾಡಿ ಕಬಡ್ಡಿದು ಒಂದು ಇದು ಮಾಡೋಣ, ಏನು ಗೇಮ್ ಆಡಿಸ್ಬಿಟ್ಟು ಎಲ್ಲ ಒಟ್ಟಿಗಾಗೋಣ, ಈಗೆಲ್ಲ ಡಿವೈಡ್ ಆಗಿಬಿಟ್ಟಿದ್ದೀವಿ, ಅವಾಗಾದ್ರೂ ಎಲ್ಲ ಒಟ್ಟಿಗೆ ಸೇರ್ಕೋತೀವಿ ಅಂತೇಳಿ ಇವರಿಬ್ಬರು ಸೇರ್ಕೊಂಡು ಏನು ಮಾಡ್ತಾರೆ, ಒಂದು ದೊಡ್ಡದು ಬೆಂಗಳೂರಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಕಬಡ್ಡಿನ ಸ್ಪರ್ಧೆ ಏರ್ಪಾಡು ಮಾಡ್ತಾರೆ. ಅಲ್ಲಿ ಇವರೇ ದುಡ್ಡು ಹಾಕ್ತಾರೆ.
ಓಕೆ. ಹ್ಞೂ ಹ್ಞೂ
ಈಗೇನೆಲ್ಲ ಎಲ್ಲ ಡ್ಯಾಮೇಜ್ ಆಗೋಗ್ಬಿಟ್ಟಿದ್ದೀವಿ ನಾವು, ಈಗೆಲ್ಲ ಹಿಂಗೆ ಡ್ಯಾಮೇಜ್ ಆಗಿರೋ ಕಾರಣಕ್ಕೋಸ್ಕರ ಅಟ್ಲೀಸ್ಟ್ ಒಟ್ಟಿಗಾರು ಗೂಡಿಸಿ ಏನಾದರೂ ಮಾಡೋಣ, ಎಲ್ಲರನ್ನೂ ಕರೆಯೋಣ ಬರಲಿ, ಅಂದರೆ ನಾವೆಲ್ಲ ಒಟ್ಟಿಗಿದ್ದೀವಿ, ನಾವು ಯಾರು ಏನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿಲ್ಲ ರೌಡಿಸಮ್ಲಿ ಅಂತ ಅನ್ನುವಂಥ ತೋರ್ಸೋಕ್ಕೋಸ್ಕರ kabaddi ಗ್ರೌಂಡಲ್ಲಿ ದೊಡ್ಡದಾಗಿ ಸ್ಟೇಟ್ ಲೆವೆಲ್ ಒಂದು kabaddi ಮೀಟ್ ಮಾಡ್ತಾರೆ. ಅಲ್ಲಿ kabaddi ಮೀಟ್ ಮಾಡಿ ಸುಮಾರು ಒಂದು 25 ಟೀಮ್ಗಳು ಬರ್ತವೆ.
ಓಕೆ. ಹ್ಞೂ
ಎಲ್ಲ ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಸುಮಾರು ಜನದ ಹತ್ರ ಎಲ್ಲ ಇಲ್ಲಿರ್ತಕ್ಕಂಥವ್ರ ಹತ್ರ ಒಂದು ಅವರೇ ದುಡ್ಡುಗಳು ಮತ್ತು ಇವರು ಸಿಕ್ಕಾಪಟ್ಟೆ ದುಡ್ಡುಗಳು ಹಾಕಿ kabaddi ಎಲ್ಲ ಮಾಡಿಸಿ ಎಲ್ಲ ಚೆನ್ನಾಗಿ ಆರ್ಗನೈಸ್ ಆಗ್ತದೆ. ಎಲ್ಲ ಕಬಡ್ಡಿಗಳು ನಡ್ಕೊಂಡು ಹೋಗ್ತಾ ಇರ್ತವೆ. ಆಮೇಲೆ ಈ ಕಪ್ ಕೊಡೋ ದಿವಸ ದೊಡ್ಡ ಗಲಾಟೆ ಆಗಿಬಿಡ್ತದೆ ಅಲ್ಲಿ. ಫಸ್ಟು ಸೆಕೆಂಡು ಥರ್ಡು ಅಲ್ಲಿ ಆ್ಯಕ್ಚುಲಿ ಮೊದಲೇ ಹೇಳಿದ್ದು ಇವರು ಮೊದಲನೇದು, ಎರಡನೇದು, ಫಸ್ಟು ಸೆಕೆಂಡು ಆ್ಯಂಡ್ ಥರ್ಡು, ಮೂರನೇದು ರನ್ನರ್ ಅಪ್ಪಲ್ಲಿ ಫಸ್ಟು ಸೆಕೆಂಡ್ ಕೊಟ್ಬಿಟ್ಟಾದ್ಮೇಲೆ ಮೂರನೇವ್ರು ಕೊಡಬೇಕಲ್ಲ.
ಅವ್ರಿಗೆ ಕೊಡ್ತೀವಿ ನಾವು ಅಂತ ಹೇಳ್ತಾರೆ. ಫಸ್ಟು ಸೆಕೆಂಡ್ ಕೊಡ್ತಾರೆ. ಈ ಥರ್ಡು ಮೂರನೇದನ್ನ ಆಯ್ಕೆ ಮಾಡಬೇಕಲ್ಲ, ಅದನ್ನು ಆ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡಿದ್ರೋ ಗೊತ್ತಿಲ್ಲ, ಒಂದು ಕೊಟ್ಬಿಡ್ತಾರೆ. ಅವ್ರಿಗಿಂತ ನಮ್ದು ಜಾಸ್ತಿ ಪಾಯಿಂಟಿಂದ ನಾವು ಗೆದ್ದಿರುವಂಥದ್ದು, ಸೋತಿರುವಂಥದ್ದು, ನಮಗಿಂತ ಕಮ್ಮಿ ಪಾಯಿಂಟಲ್ಲಿ ಸೋತಿದ್ದಾರೆ ಅಂತ. ಯಾಕೆಂದರೆ ಅದು ಕೊಟ್ಟವ್ರೆ ಅಂತ ಕೊಟ್ಟಿರೋದು ಅಂತಂದರೆ, ಅಲ್ಲಿ ಇವನು ಯಾರು ಈ ಮೋಟ್ಬೆಳ್ಳೆ ರೀಶ ಇದ್ನಲ್ಲ, ಈ ದಡಿಯ ರೀಶ, ಈ ಶಿವಾಜಿನ ಕಡೆಯವರು, ಅವನ ಕಡೆ ಭಾಳ ಬೇಕಾಗಿರ್ತಕ್ಕಂಥ ಒಂದು ಕ್ಯಾಪ್ಟನ್ ಇರ್ತಾನೆ ಅದ್ರೊಳಗಡೆ.
Okay okay
ಅವನು ಹೆಂಗೋ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ಟು ಇದನ್ನ ಮೂರನೇ ಇದಕ್ಕೆ ಹಾಕ್ಬಿಡ್ತಾನೆ.
okay okay.
ಈ ವಿಚಾರ ಇವ್ರಿಗೆ ಗೊತ್ತಾಗ್ಬಿಡ್ತದೆ, ಈ ಹರಿ ಪರಮೇಶ ಇವ್ರಿಗೆಲ್ಲ.
ಯಾರಿಗೆ?
ನನ್ನ ಮಗ ಇವ್ನು ನೋಡೋ ಹಾಗೆ ಅವ್ರಿಗೆ ಕೊಡಬೇಕಾದ ಇವ್ನು ಅನ್ಯಾಯ ಮಾಡ್ಬಿಟ್ಟು ಅವ್ರಿಗೆ ಕೊಡಿಸ್ತಾನೆ ಅಂತ ಹೇಳ್ಬಿಟ್ಟು ಅಂತ ಅಲ್ಲಿ ಒಳಗಡೆ ಇದ್ರೊಳಗಡೆ kabaddi ಇದ್ರೊಳಗಡೆ ದೊಡ್ಡ ಗಲಾಟೆ ಆಗ್ಬಿಡ್ತದೆ. ಅಲ್ಲಿ ಅಸಾಲ್ಟ್ ಆಗ್ಬಿಡ್ತವೆ. ಆಮೇಲೆ ಯಾವ ಮಟ್ಟಕ್ಕೆ ಅಲ್ಲಿ ಇದಾಯ್ತದೆ ಅಂತ ಅಂದರೆ ಕೈ ಕೈ ಮಿಲಾಯಿಸ್ಕೊಬಿಡ್ತಾರೆ. ಗೊತ್ತಲ್ಲ ನಿಮ್ಗೆ, kabaddi ಆಟ ಆಡೋರು ಇದು ಕಿತ್ತಾಟಕ್ಕೆ ಇಳಿದು ಬಿಡ್ತಾರೆ ಅಂದರೆ ಒಂಥರ ಮದಗಜಗಳು ಬಿದ್ದಂಗೆ, ಯಾರು ಬಿಡಿಸೋಕೆ ಆಗೋದಿಲ್ಲ ಅವ್ರನ್ನ. ನಾವು ಎತ್ತೆತ್ತೆತ್ತು ಹೊಡೆದು ಬಿಸಾಕ್ಬಿಡ್ತಾರೆ ಅವರು. ಏನೇ ಆಗಲಿ ಫುಟ್ಬಾಲ್ ಆಗಿಬಿಡ್ಲಿ ಬೇಕಾದರೆ kabaddi ಟೀಮ್ನವ್ರದ್ದು ಏನಾದರೂ ಗಲಾಟೆಗಳು ಸ್ಟಾರ್ಟ್ ಆಗಿಬಿಟ್ರೆ ಅಲ್ಲಿ ಯಾವನಾರ ಬಿಡಿಸೋಕೆ ಹೋದರೆ ಅವನ ಹಪ್ಪಳ ಮಾಡಿ ಬಿಸಾಕ್ಬಿಡ್ತಾರೆ. ಆ ಮಟ್ಟದ ಶಕ್ತಿಗಳಿರ್ತದೆ ಅವ್ರಿಗೆ. ಆಮೇಲೆ ಕೇರೆ ಮಾಡೋದಿಲ್ಲ ಅವರು, ಅವ್ರಿಗೇನಾರು ಅನ್ಯಾಯ ಆಗಿಬಿಟ್ರೆ. ಈ ಥರದ್ದೊಂದು ದೊಡ್ಡ ಗಲಾಟೆ ಆಗಿಬಿಟ್ಟು ಏನಿವರು ನಾವಿಬ್ಬರು ಒಟ್ಟಿಗೆ ಇರೋಣ, ಇಬ್ಬರು ಚೆನ್ನಾಗಿರೋಣ, ಇನ್ನು ಮುಂದೆ ಏನು ಮಾಡೋದು ಬೇಡ, ತಿಮ್ಮೇನಹಳ್ಳಿ ನಾವು ಡ್ಯಾಮೇಜ್ ಮಾಡ್ಕೊಳ್ಳೋದು ಬೇಡ ಅಂತ ಅನ್ನುವಂಥದ್ದನ್ನ ಏನು ಮಾಡೋಕೆ ಹೋಗಿದ್ರೋ ಅದನ್ನು ಎಲ್ಲ ಪೂರ್ತಿ ಸಂಪೂರ್ಣವಾಗಿ ನಾಶ ಆಗೋಯ್ತದೆ.
ಓಕೆ.
ಆಮೇಲೆ ಎಲ್ಲ ಯಾವಾಗ ಇದು ಗಲಾಟೆ ತಕ್ಕಣ ಏನು ಮಾಡ್ತಾರೆ ಪೊಲೀಸರುಗಳು, ತಗೊಂಡದ್ದು ಎರಡು ಎಲ್ಲರೂ ಯಾರ್ಯಾರು ಸಿಗ್ತಾರೋ ಪೂರ್ತಿ ಎಲ್ಲ ತಗೊಂಡೋಗಿ ಕೇಸ್ಗಳು ಜಡ್ದು ಯಾರೇ ರಿಪೇರಿ ಮಾಡಿ ತೊಗೊಂಡೋಗ್ಬಿಟ್ಟು ಎಲ್ಲ ಒಂದು ಸುಮಾರು ಈಗ ನಾನಾದರೂ ಒಂದು 50 ಸುಳ್ಳು ಕೇಸ್ ಹಾಕ್ಬಿಡ್ತೀನಿ. ನಾವು ನೆಮ್ಮದಿಯಾಗಿರ್ಬೇಕಲ್ಲ, ಇಲ್ಲ ಅಂದರೆ ಇವ್ರನ್ನ ಯಾವಾಗೂ ಜೈಲೆಲ್ಲ ಬಿಸಾಕ್ಬಿಟ್ರೆ ಪೊಲೀಸವ್ರು ನೆಮ್ಮದಿ, ಇವ್ರನ್ನ ಆಚೆ ಬಿಟ್ರೆ ಸಾಕು ಇದೇ ಗತಿ. ಅದನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆದರೆ ಎಲ್ಲ ಬೇಲೆಬಲ್ ಅಫೆನ್ಸ್ ಎಲ್ಲ ಬಂದ್ಬಿಡ್ತಾರೆ ಹೊರಗಡೆ. ಅವ್ರಿಗೇನು ಆಚೆ ಯಾರು ನಮ್ಮನ್ನು ಕೊಂದಾಕಲ್ಲ ಬಿಡು, ಅದು ಹೆಂಗೆ ಅದು ಯಾವನು ಮುಟ್ಟಕ್ಕೆ ಬರ್ತಾನೆ ಅನ್ನೋ ಧೈರ್ಯ ಆದಾಗ ಈಚೆ ಬರ್ತಾನೆ. ಆಚೆ ಹೋದ್ರೆ ನಂಗೆ ಹೊಡಿತಾನೆ ಅಂದರೆ ಒಳಗಿರ್ತಾನೆ ಅವನು. ರೌಡಿಗಳು ಅಪರ್ಚುನಿಟಿ ನೋಡ್ಕೊಂಡು ಅವ್ರು ಆಚೆ ಬರ್ತಕ್ಕಂಥದ್ದು. ಇವ್ರು ಹೊಡೆದೇ ಹೊಡಿತಾರೆ. ಈಗ ಒಂದು 3 ತಿಂಗಳು 4 ತಿಂಗಳು ನಾನು ಆಚೆ ಹೋಗಬಾರ್ದು ಅಂತ ಇದ್ದರೆ ಅವ್ರು ಒಳಗಿರ್ತಾರೆ. ನನಗೆ ಯಾರು ಬಂದು ಮುಟ್ತಾರೆ ಅಂದಾಗ ಆಗಲೇ ಆದಷ್ಟು ಬೇಗ ಬೇಲ್ ಮಾಡಿಸ್ಕೊಂಡು ಆಚೆ ಬಂದುಬಿಡ್ತಾರೆ. ಇಂಥದ್ದೊಂದು ದೊಡ್ಡ ಒಂದು ಕಂದಕ ತಿಮ್ಮೇನಹಳ್ಳಿ ಮಧ್ಯದಲ್ಲಿ, ಆ ಕಡೆ ಮಾಗಡಿ ರೋಡು ಮತ್ತು ಆ ಕಡೆ ದಾಸರಳ್ಳಿ ಮತ್ತು ಈ ಎಲ್ಲ ರೌಡಿಗಳ ಮಧ್ಯೆ ಪೂರ್ತಿ ಇವ್ರು ಮಾಡಿದಂಥ ಅಲ್ಕ ಕೆಲಸಕ್ಕೆ ಇವ್ರು ನುಗ್ಗಿ ಗಲಾಟೆ ಆದದಕ್ಕೆ ಬ್ರೇಕ್ ಆಗಿಬಿಡ್ತದೆ.
Okay okay.
ಈ ಇದರಲ್ಲಿ ಇವಾಗಿಂದ ಈ ರಿಯಲ್ ಆಗಿ ಅಂತಂದರೆ ಗೋವಿಂದ ಮತ್ತು ತಮ್ಮಯ್ಯನ ಕಡೆಗೆ ಯಾವ ಥರ ರೌಡಿಗಳು ಪಾರ್ಟಿಸಿಪೇಟ್ ಆಗ್ತಾರೆ, ಆಮೇಲೆ ಅಲ್ಲಿ ರೌಡಿಗಳು ಅಲ್ಲಿ ಇರ್ತಕ್ಕಂಥವರಲ್ಲಿ ಯಾರು ಕೊಲೆ ಹಾಕ್ಕೊಂಡು ಹೋಗ್ತಾರೆ, ಯಾವ್ಯಾವ ಕಾರಣಕ್ಕೆ ಹೋಗ್ತಾರೆ ಅಂತ ಅನ್ನುವಂಥದ್ದನ್ನ ಮುಂದೆ ಹೇಳೋಣ.
ಹ್ಞೂ Yes sir. So ಹಾಗೆ ನಾವು ಮತ್ತೊಂದು ಇನ್ಸಿಡೆಂಟ್ ನಡೆದಿರೋದನ್ನು ನೋಡಿದ್ವಿ. ಅಂದರೆ ಅದು ಏನಾಗುತ್ತೆ, ಭಿನ್ನಾಭಿಪ್ರಾಯ ಬಂದಾಗ ಏನೇ ಇನ್ಸಿಡೆಂಟಲ್ಲಿ ಏನೇ ಮಾಡೋಕ್ಕೆ ಹೋದ್ರು, ಪ್ಯಾಚಪ್ ಮಾಡೋಕ್ಕೆ ಹೋದ್ರು ಕೂಡ ಅಲ್ಲೂ ಮತ್ತೆ ಒಂದು ಭಿನ್ನಾಭಿಪ್ರಾಯ ಕ್ರಿಯೇಟ್ ಆಗುತ್ತೆ ಹೊರತು ಮತ್ತೆ ಸರಿಯಾಗಲ್ಲ ಭಾಳಷ್ಟು ಸಲ. ಇಲ್ಲಿ ಕೂಡ ಆ ಥರದೊಂದು ಘಟನೆನ ನೋಡಿದ್ವಿ kabaddi ಮ್ಯಾಚ್ ಸಂಬಂಧಪಟ್ಟಂತೆ. ಸೊ ಈಗ ಕ್ಲಿಯರ್ ಕಟ್ಟಾಗಿ ಇವ್ರು ಇವ್ರ ಕಡೆ, ಇವ್ರು ಇವ್ರ ಕಡೆ ಅನ್ನೋ ಥರ ಆಗ್ಬಿಡ್ತಾ ಇದೆ. ಸೊ ಅದು ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ, ಆನ್ ಗ್ರೌಂಡ್ ಏನು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.